ಇವತ್ತು ಮಂಗಳೂರಲ್ಲಿ ಇಂಥ ಒಂದು ಕಾರ್ಯಕ್ರಮ ಆಗ್ತದೆ ಅಂತ ತುಂಬ ಸಂತೋಷದ ವಿಚಾರ. ನಮ್ಮ ನಾಯಕರಾಗಿರ್ತಕ್ಕಂಥ ನಮ್ಮ ಹರಿಪ್ರಸಾದ್ ಸರ್ ಅವರು ಇದರ ಮುತುವರ್ಜಿಯನ್ನು ವಹಿಸಿದ್ದಾರೆ. ಇಲ್ಲಿ ಖಾಲಿ ಬಿಲ್ಲವರಂತ ಮಾತಲ್ಲ, ಎಲ್ಲ ಜಾತಿ ಧರ್ಮ ಭೇದವಿಲ್ಲದೆಲ್ಲರೂ ಇಲ್ಲಿ ನಾಳೆ ಬರ್ತಾ ಇದ್ದಾರೆ. ತುಂಬ ಸಂತೋಷ ಆಗ್ತದೆ ನಮಗೆ. ಮಾನ್ಯ ಶ್ರೀ ಸಿದ್ದರಾಮಯ್ಯರವರು ಕೂಡ ಇಲ್ಲಿ ಬರ್ತಾ ಇದ್ದಾರೆ, ಶ್ರೀ ವೇಣುಗೋಪಾಲ್ ಸರ್ ಅವರು ಕೂಡ ಇಲ್ಲಿ ಬರ್ತಾ ಇದ್ದಾರೆ. ಎಲ್ಲ ಕಾಂಗ್ರೆಸ್ ಪಕ್ಷ ಹಾಗೂ BJP ಪಕ್ಷದ ಎಲ್ಲ ನಾಯಕರು ಕೂಡ ಇಲ್ಲಿ ಇರುವುದು ನನಗೆ ಒಂದು ತುಂಬ ಸಂತೋಷ ಆಗ್ತದೆ. ಈ ನಮ್ಮ ಜಿಲ್ಲೆಗೆ ಸೌಹಾರ್ದತೆ ಒಂದು ಬೆಳೆಸುವಂಥ ಒಂದು ವಿಚಾರ. ಯಾಕೆಂದರೆ ಶ್ರೀ ಬ್ರಹ್ಮರ್ಷಿ ನಾರಾಯಣ್ ಗುರು ಅವರು ಜನತೆಗೆ ಒಂದು ಸಂದೇಶ ಕೊಟ್ಟಿದ್ದಾರೆ, ಒಂದೇ ಜಾತಿ, ಒಂದೇ ಮತ, ಒಂದೇ ಧರ್ಮ ಅಂತ. ಅದನ್ನು ಸಾರಲಿಕ್ಕೆ ಒಂದು ವಿಶೇಷವಾದ ಒಂದು ಪೀಠವನ್ನು ಕೂಡ ಮಂಗಳೂರು ವಿಶ್ವವಿದ್ಯಾನಿಲಯದಲ್ಲಿ ಕೂಡ ಹಮ್ಮಿಕೊಂಡಿದ್ದಾರೆ. ಇದಕ್ಕೆ ಬುನಾದಿ ಹಾಕಿದಂತಹ ಶ್ರೀ PV ಮೋಹನ್ರವರು, ಮೊದಲಿಗೆ ಅವರು ಸೆನೆಟ್ ಮೆಂಬರ್ ಆಗಿದ್ದರು PV ಮೋಹನ್ರವರು. ಆ ಟೈಮಲ್ಲಿ ಇದಕ್ಕೆ ಬುನಾದಿಯನ್ನು ಹಾಕಿದರು. ಅದಕ್ಕೆ ನಂತರ ಅದಕ್ಕೆ ಎನ್ಕರೇಜ್ಮೆಂಟ್ ಕೊಟ್ಟದಂಥ ಶ್ರೀ ಹರಿಪ್ರಸಾದ್ ಸರ್ ಅವರು ಇದನ್ನು ಮುತುವರ್ಜಿ ವಹಿಸಿ ನಮ್ಮ ಜಿಲ್ಲೆಗೆ ಒಂದು ಶಾಂತಿ ಸರ್ವತ್ರ ಬಾಳಲಿ ಅಂತ ಒಂದು ಉದ್ದೇಶದಿಂದ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಸುಮಾರು 20,000 ಮೇಲೆ ಜನ ಸೇರುವ ಅಂದಾಜಿದೆ. ಯಾಕೆಂದರೆ ಖಾಲಿ ಒಂದು ಹಿಂದೂ ಅಂತ ಇದಕ್ಕಿಲ್ಲ, ಎಲ್ಲ ಸರ್ವ ಧರ್ಮ ಜಾತಿ ಇಲ್ಲದೆ ಇಲ್ಲಿ ಬರ್ತಾರೆ. ನೀವು ನೋಡಿ, ನಾನು ನಿಮಗೆ ನೋಡುವಾಗಲೇ ಗೊತ್ತಾಗ್ಬೋದು. ಅಂಥ ಒಂದು ಕಾರ್ಯಕ್ರಮ ಒಂದು ಮಂಗಳೂರು ಜಿಲ್ಲೆಯಲ್ಲಿ, ನಮ್ಮ ಜಿಲ್ಲೆಯಲ್ಲಿ ಹಮ್ಮಿಕೊಂಡಿದ್ದು ತುಂಬ ವಿಶೇಷತೆ ಕಾಣ್ತದೆ ನಾಳೆ.